ಇಸ್ಲಾಂ ಧರ್ಮದವರಿಂದ ನಾಡಿನಾದ್ಯಂತ ಬಕ್ರೀದ್ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಇದರ ಅಂಗವಾಗಿ ಬ್ರಹ್ಮಾವರದ ಭಾಗದ ಮಟಪಾಡಿ, ಕುದ್ರುಗೋಡು, ಬಾರ್ಕೂರು, ಬೈಕಾಡಿ ಮತ್ತು ಕುಂಜಾಲಿನಲ್ಲಿ ಮುಸ್ಲಿಂ ಬಾಂಧವರಿಂದ ಸಡಗರ ಸಂಭ್ರಮದಿಂದ ಬಕ್ರೀದ್ ಹಬ್ಬವನ್ನು ಆಚರಿಸಲಾಯಿತು. ಕುಂಜಾಲು ನೂರ್ಜಮ್ಮ ಮಸೀದಿಯಲ್ಲಿ ಖತೀಬರಾದ ಸಾದಿಕ್ ಅವರಿಂದ ನಮಾಜ್ ಹಾಗೂ ಪ್ರಾರ್ಥನೆ ನಡೆಯಿತು. ಈ ಸಂದರ್ಭದಲ್ಲಿ ಅಧಿಕ ಸಂಖ್ಯೆಯ ಸಮಾಜ ಬಾಂಧವರು ಉಪಸ್ಥಿತರಿದ್ದರು.
يوم تبدل الأرض. الله أكبر، الله أكبر، الله أكبر، الله. بسم الله.
ಮಾಡಿ ಮಾಡಿ. ಹಾ, ಹೇಳಿ.
ಇವತ್ತು ಜಗತ್ತಿನಾದ್ಯಂತ ನಡೆಸಿಕೊಂಡು ಬರುವಂತಹ ಬಕ್ರೀದ್ ಹಬ್ಬ ಇದರ ಆಚರಣೆಯಲ್ಲಿ ಆಗಿದ್ದೇವೆ. ಸಂತೋಷದ ಒಂದು ಖುಷಿಯಲ್ಲಿ ನಾವು ಇಲ್ಲಿ ಒಂದುಗೂಡಿದ್ದೇವೆ. ನೂರ್ ಜುಮ್ಮಾ ಮಸ್ಜಿದ್ ಕುಂಜಾಲ್ ಇದರ ವತಿಯಿಂದ ನಮ್ಮ ಮಸೀದಿಯಲ್ಲಿ ನಮಾಜ್ ಮತ್ತು ಪ್ರಾರ್ಥನೆ ನಡೆಯಿತು. ಹೇಳುವುದೇನೆಂದರೆ, ಈ ಒಂದು ಕಾಲದಲ್ಲಿ ಜೀವಿಸುವಾಗ ನಾವು ಸೌಹಾರ್ದತೆಯಿಂದ ಒಳ್ಳೆಯ ರೀತಿಯಲ್ಲಿ ನಮ್ಮ ಇಸ್ಲಾಂ ಧರ್ಮವು.